ಕೆನ್ಫಿನ್ ಅಂತ ಹೇಳಿ ಹೋಮ್ಸ್ ಲೋನ್ ಕೆನ್ಫಿನ್ ಹೋಮ್ಸ್ ಲೋನ್ ನೀವು ನೋಡ್ತಾ ಇದೀರ ಈಗ ತುಂಬಾ ದಿನಗಳಿಂದ ಎಂತ ಫೈನಾನ್ಸ್ ಅಂತ ಹೇಳಿ ಗಳನ್ನ ಕೊಟ್ಟು ಜನರ ರಕ್ತನ ಹಿಂಡಿ ಹಿಪ್ಪೆಕಾಯಿ ಮಾಡ್ತಾ ಇರೋದು ನೀವೆಲ್ಲರೂ ನೋಡ್ತಾ ಇದ್ದೀರ ಸೊ ಅದ್ರ ಮುಂದುವರೆದ ಭಾಗವಾಗಿ ಬೆಂಗಳೂರಲ್ಲಿ ನೋಡಿ ಇವರು ತಗೊಂಡಿರೋದು ಇಪ್ಪತ್ತೊಂಬತ್ತು ಲಕ್ಷ ಇಪ್ಪತ್ತ ಇಪ್ಪತ್ತೆರಡು ಲಕ್ಷ ಅದಕ್ಕೆ ಇಂಟ್ರೆಸ್ಟ್ ಹಾಕಿರೋದು ಇವರು ಅಯೋಗ್ಯರು ಅರವತ್ತ

ಸರ್ ಬನ್ನಿ ಸರ್ ತೆಗಿರಿ ಇಪ್ಪತ್ತೆರಡು ಲಕ್ಷ ಸಾಲ ತಗೊಂಡಿರ್ತಾರೆ ಐವತ್ತೆಂಟು ಲಕ್ಷ ಇಂಟ್ರೆಸ್ಟ್ ಹಾಕಿ ಎಂಬತ್ ಲಕ್ಷ ರೂಪಾಯಿ ಇಂಟ್ರೆಸ್ಟ್ ಮೇಲೆ ಮನೆ ಬೀಗ ಹಾಕೋ ಬಂದವರೆ ಪಾಪ ಇವ್ರನ್ನ ಬೀದಿಗಿರಿಸ್ಬಿಟ್ಟು ಬೀದಿ ನೀನು ವಿಚಾರ ನನ್ಗೆ ಗೊತ್ತಾಗಬೇಕಲ್ಲ ಸ್ವಲ್ಪ ನಿಧಾನಕ್ಕೆ ಹೇಳಿ ವಿಚಾರ ತಿಳ್ಕೊಂಡ್ಮೇಲೆ ಅವ್ರನ್ನ ನೀವು ಮಾತಾಡಿಸಿ ಅವ್ರ ಏನ್ ಹೇಳ್ತಾರೆ ಕೇಳಿಸ್ತೇನೆ ಒಂದೇ ಸಮಯ ರೈಸ್ ಆಗತ್ತೆ ಮಾತಾಡ್ರಿ ಸರ್ ಅವರೇ ಇಲ್ಲ

ಇಲ್ಲ ಮೇಡಮ್ ಬನ್ನಿ ಬನ್ನಿ ಇಲ್ಲ ಮೇಡಮ್ ಬನ್ನಿ ನಾಳೆ ಯಾರಿಗೆ ಕೇಳ್ಬೇಕು ಯಾರಿಗೆ ಕೇಳಬೇಕು ಬನ್ನಿ ಏನಾಯ್ತು ಯಾರು ಕೇಳ್ಬೇಕು ನ್ಯಾಯ ಯಾರಿಗೆ ಕೇಳ್ಬೇಕು ಯಾರು ಬರ್ತಾರೆ ಎಲ್ಲ ತಮಿಳುನಾಡಿನಿಂದ ಬಂದ್ಬಿಟ್ಟು ಇವತ್ತು ಬಂದು ಕನ್ನಡಿಗರ್ ಒಂದು ಒಂದು ಜೀವ ನೀವು ಸಪೋರ್ಟ್ ಮಾಡ್ಬೇಕಲ್ಲ ಮೇಡಮ್ ಮಾಡಿದ್ರೆ ಹೆಂಗೆ ನೀವು લો આ છે નું પત્ર નડરી આ છે નું પત્ર આ છે ಎಲ್ಲಿದ್ದಾರೆ ಮಾಡಿದ್ದರು